ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ಇವತ್ತು ಗುಂಡ್ಲುಪೇಟೆ ತಾಲೂಕಿನ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಬಾಲೂರವರು ಇದ್ದಾರೆ. ಹಾಗಾಗಿ ನಮ್ಮ ಕಳೆದ 2024ರ ಒಂದು ಆದಿವಾಸಿಗಳ ಒಂದು ಇದರಲ್ಲಿ ವಾಲ್ಮೀಕಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಂತಹ ಡಾಕ್ಟರ್ ರತ್ನಮ್ಮರವರ ಒಂದು ಕುರಿತಾದಂತಹ ಒಂದಿಷ್ಟು ಮಾಹಿತಿಗಳನ್ನ ನಮ್ಮ ಬಾಲು ಸರ್ ಅವರಿಂದ ಪಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್. ಹಾಗೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬಹಳಷ್ಟು ಆದಿವಾಸಿಗಳ ಒಂದು ಕಷ್ಟ, ನೋವು, ನಲಿವು ಇದ್ರ ಬಗ್ಗೆ ಎಲ್ಲ ಏಕೈಕ ಹೃದಯವಂತ ಮಿನಿತ ಅಂತಂದ್ರೆ ಅವರೇ ನಮ್ಮ ಡಾಕ್ಟರ್ ರತ್ನಮ್ಮನವರು. ಇವರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳಿ ಸರ್.
ರತ್ನಮ್ಮನವ್ರ ಬಗ್ಗೆ ಹೇಳಬೇಕು ಅಂದರೆ, ಅವರು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಕಾಡಂಚಿನ ಗ್ರಾಮವಾದ ಮದ್ದೂರಿನಲ್ಲಿ ಅವರು ಜನಿಸಿದ್ದು. ಅವರು ಜನಿಸಿ ಅಲ್ಲಿ ನಾಗರತ್ನಮ್ಮ ಸ್ಕೂಲಲ್ಲಿ 8ನೇ ತರಗತಿ ತನಕ ಓದಿ, ಅವರು PhDಯನ್ನು ಪಡೆದು, ಈಗ ಡಾಕ್ಟರೇಟ್ ಪಡೆದು, ಈಗ ಮಾನ್ಯ ಘನ ಸರ್ಕಾರ ಅವ್ರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಅವ್ರಿಗೆ ಈಗ ವಾಲ್ಮೀಕಿ ಮಂಡಳಿಗೆ ಅಧ್ಯಕ್ಷರು ಮಾಡಿದ್ದಾರೆ. ಅವರು ಅವರ ಆದಿವಾಸಿಗಳ ಕುಂದುಕೊರತೆಗಳನ್ನ ಈಗ ಮಹದೇಶ್ವರನ ಬೆಟ್ಟ ಮೊನ್ನೆ 27ನೇ ತಾರೀಕು ಅವರ ಆಡಿಗಳಿಗೆ ಅವರ ಆಗು ಹೋಗುಗಳನ್ನ ಕೇಳಲು ಹೋಗಿ ಅಲ್ಲಿ ಸ್ಥಳ ಊರಿ ಒಂದು 2 ಗಂಟೆ 3 ಗಂಟೆ ಅಲ್ಲಿ ಆ ಆದಿವಾಸಿಗಳ ಜೊತೆಗೆ ಚರ್ಚೆ ಮಾಡಿ ಅವರ ಕಷ್ಟಗಳನ್ನು ಆಲೈಸಿ ಸರ್ಕಾರದ ಗಮನಕ್ಕೆ ತರಲು ರತ್ನಮ್ಮನವರು 27ನೇ ತಾರೀಕು ಮಲೆಮಹದೇಶ್ವರನ ಬೆಟ್ಟ ನಾಗಮಲೆಗೆ ಹೋಗಿದ್ದರು. ಅವರು ನಿನ್ನೆ ಇಲ್ಲಿ ಫಂಕ್ಷನ್ ಇತ್ತು ಗುಂಡ್ಲುಪೇಟೆಯಲ್ಲಿ, ಅಲ್ಲಿಗೂ ಸಹ ಎಲ್ಲ ಬ್ಯಾಕ್ವರ್ಡ್ ಕಮಿಟಿಯ ಸಭೆಗೆ ಅವರು ಆಗಮಿಸಿದರು. ರತ್ನಮ್ಮನವರು ಬಂದು ಇಲ್ಲಿ ನಮ್ಮ ಅವರು ಮೂಲತಃ ಅವರು ಬಂದು ಮದ್ದೂರಿನಲ್ಲಿ ಜನಿಸಿ, ಮದ್ದೂರು ಆದಿವಾಸಿ ಹೆಣ್ಣು ಮಗಳು. ಅವಳು ಏನಂತಂದರೆ, ಇವರು ಒಂದು ಡಾಕ್ಟರೇಟ್ ಪಡೆದಿರೋದ್ರಿಂದ, PhD ಮಾಡೋದ್ರಿಂದ ಸರ್ಕಾರ ಅವ್ರಿಗೆ ಈ ಸ್ಥಾನನ ನೀಡಿದೆ. ಆದರೆ ನಮ್ಮ ನಾಯಕ ಜನಾಂಗಕ್ಕೊಂದಕ್ಕಲ್ಲ ಅವರು ವಾಲ್ಮೀಕಿಗೆ ಅಧ್ಯಕ್ಷರು, ಎಲ್ಲ ಬ್ಯಾಕ್ವರ್ಡ್ ಕಮಿಟಿಯವ್ರಿಗೂ ಅವರು ಈ ನಾಯಕ ಜನಾಂಗಕ್ಕೆ ಸೇರಿದಂಥ ವಾಲ್ಮೀಕಿ ಮಹಾಸ್ವಾಮಿಗಳಿಗೆ ಇದಕ್ಕೆ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅವ್ರಿಗೆ ಅಧ್ಯಕ್ಷರು ಕೊಟ್ಟಿದ್ರು ಸಹ ನಮ್ಮ ಅವರು ಎಲ್ಲ ಬ್ಯಾಕ್ವರ್ಡ್ ಕಮಿಟಿಯವ್ರಿಗೂ ಅವರು ಅಧ್ಯಕ್ಷರಾಗಿರ್ತಾರೆ ಕರ್ನಾಟಕ ಸರ್ಕಾರದಲ್ಲಿ. ಆದರೆ ಅವರು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಹೆಣ್ಣುಮಗಳು ಕೆಲಸ ಮಾಡೋದ್ರಿಂದ ಸರ್ಕಾರ ಅವ್ರನ್ನ ಗುರುತಿಸಿ ಕೊಟ್ಟಿರೋದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಂದಿಸ್ತೇವೆ.
ಸರ್. ಹಾಗೆ ಇನ್ನೊಂದು ಬಾಲು ಸರ್, ಈಗ ನೋಡಿ, ಇಲ್ಲಿ ನಿಮ್ಮ ಆಫೀಸಲ್ಲಿ ಡಾಕ್ಟರ್ BR Ambedkar ಅವರ ಒಂದು ಫೋಟೋವನ್ನು ಹಾಕೊಂಡಿದ್ದೀರಿ, ಬಹಳ ಸಂತೋಷ ಆಗುತ್ತೆ. ಹಾಗೆ ಡಾಕ್ಟರ್ BR Ambedkar ಬರ್ಕೊಟ್ಟಿರಂತಹ ಈ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ರಾಷ್ಟ್ರಪತಿಗಳಾಗಿದ್ದಂತಹ ದ್ರೌಪದಿ ಮುರ್ಮು ಅವರು ಕೂಡ ಒಂದು ಆದಿವಾಸಿ ಹಿತ್ತಲಿಂದ ಬಂದಿರತಕ್ಕಂಥವ್ರು. ಹಾಗೆ ರತ್ನಮ್ಮನವರು ಕೂಡ ಹಲವಾರು ಒಂದು ಜನಪರ ಮತ್ತು ಕಾಳಜಿ ಉಳ್ಳಂತಹ ಹೆಣ್ಣು ಮಗಳಾಗಿ ಹಾಡಿ ಜನಗಳು ಮತ್ತು ಸೋಲಿಗರು ಮತ್ತು ಇನ್ನೂ ಅನೇಕ ಅವರ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಒಂದು ಜನಸೇವೆನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದ್ರ ಬಗ್ಗೆ ಹೇಳಿ ಸರ್. ಅವ್ರ ಕಾಡಿನ ಅಂಚಿನಲ್ಲಿ ಜೀವನ ಹೇಗೆ, ಅವ್ರ ಹೆಂಗೆ, ಅವರ ಆರೋಗ್ಯದ ಸ್ಥಿತಿ, ಅವರ ಶಿಕ್ಷಣ, ಅವರ ಉದ್ಯೋಗ, ಇದರ ಬಗ್ಗೆ ಹೇಳಿ ಸರ್.
ನೋಡಿ, ಯಾರಿಗೇ ಆಗಲಿ ಒಂದು ನಮ್ಮ ಆದಿವಾಸಿಗಳು ಬ್ಯಾಕ್ವರ್ಡ್ ಕಮಿಟಿಯವ್ರಿಗೆ ಒಂದು ಯಾವುದೇ ಒಂದು ಸ್ಥಾನ ಸಿಕ್ಕಬೇಕಾದ್ರೂ ಸಹ ಶ್ರೀ ಬಾಬಾ ಅಂಬೇಡ್ಕರ್ ಸಾಹೇಬ್ರವರು ಸಂವಿಧಾನ ಇದು ಮಾಡಿರೋದ್ರಿಂದ ಅವರ ಹಾದಿಯಲ್ಲೇ ಅವರು ಸರ್ಕಾರ ಕೊಡಬೇಕಾದ್ರೂ ಸಹ ಮೇಲ್ವರ್ಗದವ್ರಿಗೆ ಸಿಕ್ಕೋದಿಲ್ಲ. ಅದು ಈ ಸೌಲಭ್ಯ ಸಿಕ್ಕದೇ ಆದಿವಾಸಿಗಳು ನಮ್ಮ ST STಗಳಿಗೆ ನಮಗೆ ಅನುಕೂಲ ಆಗ್ತಾ ಇರೋದು ಇದು. ಆದರೆ ಈಗ ಮಾನ್ಯ ಮುಖ್ಯಮಂತ್ರಿಗಳ ಅವರು ಮಾಡಿರೋದ್ರಿಂದ ರತ್ನಮ್ಮನವರು ಮದ್ದೂರಿನಲ್ಲಿ ಜನಿಸಿ PhD ಮಾಡಿ ಅವರು ಈಗ ಒಂದು ಆದಿವಾಸಿಗಳ ಜನಗಳ ಕುಂದುಕೊರತೆಗಳನ್ನ ಮಾನ್ಯ ಮುಖ್ಯಮಂತ್ರಿಗೆ ಸಲ್ಲಿಸಲು ಪ್ರತಿಯೊಂದು ಆಡಿಗೆ ಹೋಗ್ತಾರೆ. ಆಡಿಗಳಿಗೆ ಹೋಗಿ ಅವರು ಅವರ ಜನ ಯಾವ ರೀತಿ ಇದು ಮಾಡ್ತಾರೆ, ಅವ್ರ ಬಾಳ್ವೆ ಹೆಂಗಿದೆ, ಅವರು ಒಂದು ನಡ್ಕೊಂಡು ಹೋಗೋಕ್ಕೆ ಬಸ್ಗಳಿರಲ್ಲ, ನಡ್ಕೊಂಡು ಹೋಗ್ತಾರೆ, ಲೈಟ್ ಇರಲ್ಲ, ನಲ್ಲಿಗಳು ಇವೆಲ್ಲ ಈಗೀಗ ಒಂದು ಸರ್ಕಾರ ಅವ್ರಿಗೆಲ್ಲ ರಸ್ತೆ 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 ಎಲ್ಲನೂ ಮಾಡಿಕೊಡ್ಬೇಕು ಅಂತಂತ ಈಗ ಅವರೆಲ್ಲ ರಿಪೋರ್ಟ್ ಮಾಡ್ತಾ ಇದ್ದಾರೆ.
ಸರ್, ರಸ್ತೆ.
ಮಾನ್ಯ ಮುಖ್ಯಮಂತ್ರಿಗಳು ಸಹ ರತ್ನಮ್ಮನವ್ರಿಗೆ ಸ್ಪಂದಿಸ್ತಾರೆ, ನಮ್ಮ ಬ್ಯಾಕ್ವರ್ಡ್ ಕಮಿಟಿ ಅವ್ರಿಗೆಲ್ಲ ಅವರು ಹೆಲ್ಪ್ ಮಾಡ್ತಾರೆ ಅಂತಂತ ಈ ಸಂದರ್ಭದಲ್ಲಿ ನಾನು ನಾಲ್ಕು ಮಾತಾಡ್ತಾ ಇದ್ದೀನಿ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ಹಾಗೆ ಇನ್ನೇನಾದ್ರೂ ರತ್ನಮ್ಮನವರ ಒಂದು ನಿಮ್ಮ ಅವರ ಒಂದು ಒಡನಾಟ ಮತ್ತು ರಾಜೇಂದ್ರ ಸರ್ ಅವರ ಸಹೋದರಿ, ಅವರ ಅಕ್ಕ ಅಂತ ಕೂಡ ಹೇಳಿದಿರಿ. ಹಾಗಾಗಿ ನಿಮ್ಮ ಮತ್ತು ಅವರ ಒಡನಾಟ ಹೇಗಿದೆ ಸರ್, ಸ್ಪಂದನೆ?
ರಾಜೇಂದ್ರ ಅವರು ನಮಗೆ ಒಂದು 30 ವರ್ಷದ ಪರಿಚಯ ಅವರು. ರಾಜೇಂದ್ರ ಅವರು ಆದಿವಾಸಿಗಳಿಗೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಓದಿದ್ದಾರೆ. ಓದಿ ಬುದ್ಧಿವಂತರಾಗೋದ್ರಿಂದ ನೋಡಿ ಆದಿವಾಸಿಗಳು ಬೇರೆಯವರು ಕಾಡು ಕೆಲ್ಸಕ್ಕೆ ಹೋಗ್ತಾರೆ, ಟ್ರೆಂಚ್ ಕೆಲಸ ಅವು ಇವು ಅನ್ಕೊಂಡು ಹೋಗ್ತಾರೆ. ಈಗ ಅವರು ಆದಿವಾಸಿಗಳಿಗೆಲ್ಲ ಕೆಲಸ ನಿಲ್ಲಿಸ್ಬಿಟ್ಟವ್ರೆ. ಈಗ ಬರೀ ಇಟಚಿಲ್ ಮಾಡಿಸೋದು, ಡಿಪಾರ್ಟ್ಮೆಂಟ್ನವ್ರ ಕೈಲಿ ಮಾಡಿಸೋದು, ಆಮೇಲೆ ವಾಚರ್ಗಳು ತಕತೀವಿ ಅನ್ನೋದು, ಬೆಂಕಿ ಕಾಲದಲ್ಲಿ ತಕತೀವಿ ಅಂತಾರೆ, 40 ಜನ ತಕೊಂಡಿವಿ ಅಂತಾರೆ. ಆ ಫೈರ್ ವಾಚರ್ಗಳ ಕೈಲಿ ಮಾಡಿಸ್ದೆ ನಮ್ಮ ವಾಚರ್ಗಳ ಕೈಲೇ ಮಾಡಿಸಿ ಸರ್ಕಾರಕ್ಕೆ ನಷ್ಟ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನ ಸೆಳೆಯಲು ರತ್ನಮ್ನವರು ಆದಿವಾಸಿಗಳ ಹತ್ರ ಎಲ್ಲ ವಿಚಾರದಲ್ಲೂ ಆಡಿಗಳಿಗೆ ಹೋಗಿ ಕಲೆಕ್ಟ್ ಮಾಡ್ತಾರೆ. ಕೆಲವು ಸಂಘಟನೆಯವರು ಇದ್ದಾರೆ, ಅಧಿಕಾರಿಗಳ ಕಡೆ ಇರ್ತಾರೆ. ರತ್ನಮ್ಮರು ಆ ರೀತಿ ಇಲ್ಲ. ರತ್ನಮ್ಮನವರು ಈಗ ಸರ್ಕಾರ ಅವ್ರಿಗೆ ಮಾಡಿರೋದ್ರಿಂದ ಯಾವುದೇ ಒಂದು ಇಲಾಖೆಯಲ್ಲಿ, ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ಅರಣ್ಯ ಇಲಾಖೆ ಆಗ್ಬೋದು, ಇದರಲ್ಲಿ ಏನೇ ಆಗುಗಳು ನಡೆದ್ರು ಅವರು ನ್ಯಾಯ ಸಿಕ್ಕಂಗೆ ಅವರು ಸರ್ಕಾರದ ಗಮನಕ್ಕೆ ತರ್ತಾರೆ ಅಂತ ಒಂದು ನಂಬಿಕೆ ನಮ್ಮ ಮೇಲೆ ಇದೆ ಸರ್, ರತ್ನಮ್ಮನವ್ರ ಮೇಲೆ.
ಸರ್, ಹಾಗೆ ನೀವು ಗಡಿನಾಡು ವನ್ಯಜೀವಿ ಪರಿಸರ ಸಂಘದ ತಾಲೂಕು ಅಧ್ಯಕ್ಷರಾಗಿದ್ಕೊಂಡು ತಮ್ಮ ಒಂದು ಇದಕ್ಕೆ ಬರ್ತಕ್ಕಂತಹ ಒಂದು ಏನಾದ್ರು ಒಂದು ಸಮಸ್ಯೆಗಳ ಬಗ್ಗೆ ಆಗ್ಲಿ, ಏನಾದ್ರ ಬಗ್ಗೆ ಆಗ್ಲಿ ಅವ್ರಿಗೆ ತಾವು ಮುಟ್ಸೋ ರೀತಿ ಏನೋ ಪ್ರಯತ್ನ ಪಟ್ಟಿದ್ದೀರಾ?
ಮಾಡ್ತೀವಿ ಸರ್. ಈಗ ನಮ್ಮ ಆದಿವಾಸಿಗಳದ್ದು ಕೆಲಸ ಕಾಯಂ ಮಾಡಿಸಾಗ ಆ ಕಾಯಂನಲ್ಲಿ ಒಬ್ಬ ಆದಿವಾಸಿಗಳಿಗೆ ಕೈ ಬಿಟ್ಟೋಗಿತ್ತು. ಈ ನಮ್ಮ ನಾಡು ಜನಗಳು ಏನು ಮಾಡ್ತಾರೆ, ದುಡ್ಡು ಕೊಟ್ಬಿಡ್ತಾರೆ. ದುಡ್ಡು ಕೊಟ್ಟವ್ರಿಗೆ ಸರ್ವಿಸ್ ಇಲ್ಲದೆ ಇದ್ರೂ ಸಹ ಅವ್ರಿಗೆ ಕಾಯಂಗೊಳಿಸಿ ಸರ್ಕಾರದ ಬರ್ತಕ್ಕಂಥ ಸೌಲಭ್ಯಗಳನ್ನ ಅವ್ರು ಕೊಡ್ತಾ ಇರ್ತಾರೆ. ಆದಿವಾಸಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮನೆಗೆ ಮೂರು ಮೂರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ.
ಮನೆ ಈಗ 10 ವರ್ಷ ಸೇವೆ ಸಲ್ಲಿಸಿರೋರಿಗೆ ಕಾಯಂಗೊಳಿಸ್ತೀವಿ, 2012ರಿಂದ 22 ಗಂಟೆ ತುಂಬಿರೋದು ಅಂತ ಕಳಿಸಿದ್ದಾರೆ. ಸರ್ಕಾರ ಕೇಳಿದೆ. ಅವ್ರೇನು ಮಾಡ್ತಾರೆ, ಆ 10 ವರ್ಷದಲ್ಲಿ ಮಗನಿಗೆ ಕೆಲಸ, ಅಪ್ಪನಿಗೆ ಪರ್ಮಿಟ್ ಲಿಸ್ಟ್ ಹೋಯ್ತದೆ, ಮಗ ಇಲ್ಲಿ ಕೆಲಸ ಮಾಡ್ತಾನೆ. ಅರಣ್ಯ ಇಲಾಖೆ ಏನಪ್ಪ ಅಂದರೆ ಯಾರು ಅವ್ರ ಕೆಲಸ ಒಂದು ವಿಚಾರ ಹಚ್ಕೋಬಾರ್ದು, ಮಾಧ್ಯಮದವ್ರಿಗೂ ಸಹ ಹೋಗ್ಬಾರ್ದು, ಯೂಟ್ಯೂಬ್ನವ್ರಿಗೂ ಹೋಗ್ಬಾರ್ದು, ಟಿವಿಯವ್ರಿಗೂ ಹೋಗ್ಬಾರ್ದು. ಅಂಥವ್ರನ್ನ ಅವರು ಕೆಲಸಕ್ಕೆ ತಗೊಂಡು ನಿವೃತ್ತಿ ಹೊಂದಿರೋರು ಕೆಲಸ ಕೊಟ್ಟಿರ್ತಾರೆ. ಕೆಲವು ಸೂಪರ್ ನೆಮರಿಯವ್ರಿಗೆ ಗೇಯಿಸ್ಕೊಂಡು ಕೆಲಸ ಮಾಡ್ಕೊಂಡು ಅವ್ರಿಗೆ ಪತ್ರಾಂಕಿತ ಸಂಬಳಗಳು ಕೊಟ್ಟಿಲ್ಲ. ಇದೇ ಕ್ಷೇಮಾಭಿವೃದ್ಧಿ ಅವ್ರಿಗೆ ಅವ್ರದ್ದು ದಾಖಲೆನೇ ಇರಲ್ಲ, ಆ ರೀತಿಯವ್ರಿಗೆಲ್ಲ ಹಣನೆಲ್ಲ ಅರಿಯರ್ಸ್ ಮಾಡಿಕೊಟ್ಟಿದ್ದಾರೆ. ಇದು ಸೂಕ್ತ ತನಿಖೆ ಮಾಡಿಸ್ಬೇಕು ಅಂತಂತ ನಾನು ರತ್ನಮ್ಮನವರು ಒತ್ತಾಯ ಮಾಡೋಕ್ಕೆ ನಾವು ಸಭೆ ಕರೆದಿದ್ವಿ ಸರ್.
ಅವ್ರಿಗೆ ತಾವು ಶುಭಾಶಯವನ್ನ ಯಾವ ರೀತಿ ಅವರ
ನಮ್ಮ ಗಡಿನಾಡು, ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂಘದಿಂದ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಬ್ಯಾಕ್ವರ್ಡ್ ಕಮಿಟಿಯವ್ರಿಗೆ ಹೊಡೆದಾಡುವಂಥ ಶಕ್ತಿ ಕೊಡಲಿ, ಅವ್ರಿಗೆ ಇನ್ನೂ ಉನ್ನತವಾದ ಸ್ಥಾನ ಸಿಕ್ಕಲಿ. ಮಾನ್ಯ ಮುಖ್ಯಮಂತ್ರಿಗಳು ಅವರು ಇದಕ್ಕೆ ಬಂದು ಒಳಗೆ ಆಗೊಟ್ಟು ಅವರ ಇದನ್ನು ಸಿಬ್ಬಂದಿಗಳ ಬೇಡಿಕೆಗಳನ್ನ ಈಡೇರಿಸಲಿ, ಆದಿವಾಸಿಗಳ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ಮುಖ್ಯಮಂತ್ರಿಗಳಿಗೆ ಹಾಗೂ ಜನಪ್ರಿಯ ನಾಯಕರಾದ ಎಚ್.ಎಸ್. ಗಣೇಶ್ ಪ್ರಸಾದ್ರವರು ರತ್ನಮ್ಮನವ್ರಿಗೆ ಯಾವುದೇ ಒಂದು ಆಗುಹೋಗುಗಳವರು ಒಂದು ಅವರ ಜನಾಂಗದ ಕುಂದುಕೊರತೆಗಳು ತಂದಾಗ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಜನಪ್ರಿಯ ಶಾಸಕರು ಮಾಡ್ತಾರೆ ಅಂತ ನಾನು ನಂಬಿರ್ತೇನೆ. ಸಂಘದ ಅಧ್ಯಕ್ಷನಾಗಿ ಕೋರ್ಕತ್ತೀನಿ ಸರ್.
ತುಂಬಾ ತುಂಬಾ ಧನ್ಯವಾದಗಳು ಸರ್. ನಮಸ್ಕಾರ.